ಹೊಲದ ತುಂಬೆಲ್ಲ ಈರುಳ್ಳಿ ರಾಶಿ, ಖುಷಿ ಖುಷಿಯಿಂದ ರಾಶಿ ಮಾಡುತ್ತಿದ್ದ ರೈತ ಮಹಿಳೆಯರು. ಹೊಲದ ತುಂಬ ಸುತ್ತಾಡುತ್ತಾ ಫಲವತ್ತಾದ ಈರುಳ್ಳಿ ಫಸಲನ್ನ ವೀಕ್ಷಿಸುತ್ತಿದ್ದ ಸುತ್ತಮುತ್ತಲ ಗ್ರಾಮದ ರೈತರು. ಇದು ಮುಧೋಳ ತಾಲೂಕಿನ ವರ್ಚಗಲ್ ಗ್ರಾಮದಲ್ಲಿ ಕಂಡ ದೃಶ್ಯಗಳು. ಈರುಳ್ಳಿ ಬೆಳೆಯಲ್ಲಿ ಸಕ್ಸಸ್ ಕಂಡ ರೈತ. ರೈತನ ಹೊಲಕ್ಕೆ ಧಾವಿಸಿದ ರೈತ ಮಿತ್ರರು. ಗ್ರಾಮದ ವಿಠಲ್ ಪೂಜಾರ್ ಅವರ ಹೊಲವಿದು. ಕಲಶ್ ಸೀಡ್ಸ್ ಕಂಪನಿಯ ಈರುಳ್ಳಿ ಬೀಜ ಬಿತ್ತಿ ಬಂಗಾರದಂತ ಬೆಳೆ ತೆಗೆದಿದ್ದಾರೆ. ಅದನ್ನು ವೀಕ್ಷಿಸಲು ಸುತ್ತಮುತ್ತಲ ಗ್ರಾಮಸ್ಥರು ಧಾವಿಸಿದ್ರು. ಸ್ವತಃ ಕಳಶ ಸೀಡ್ಸ್ ಕಂಪನಿಯವರೇ ಬಂದು ಹೊಲದಲ್ಲೇ ಕ್ಷೇತ್ರೋತ್ಸವ ಮಾಡಿದ್ರು.
ನಾವು ಹದಿನೈದು ವರ್ಷದಿಂದ ಈರುಳ್ಳಿ ಬೆಳಿತೇವೆ. ಆದರೆ ಈ ಸಲ ಕಳಸ ಸಂಗಮ್ ಸೆಲೆಕ್ಷನ್ ಭಾರಿ ಸ್ಟ್ಯಾಂಡರ್ಡ್ ಬಂದಿದೆ, ಒಳ್ಳೆ ಬೆಳೆ ಬಂದೈತೆ, ಸೈಜು ಕರೆಕ್ಟಾಗಿದೆ. ಇದರಿಂದ ಎಲ್ಲ ರೈತರಿಗೂ ಉಪಯೋಗ ಆಗತ್ತಂತ ಹೇಳ ಬಯಸ್ತೀನಿ.
ಭಾರತದಲ್ಲಿ ತರಕಾರಿ ವಲಯದಲ್ಲಿ ಕಲಶ್ ಸೀಡ್ಸ್ ಅತ್ಯುತ್ತಮ ಗುಣಮಟ್ಟಕ್ಕೆ ಹೆಸರುವಾಸಿ. ಎರಡು ಸಾವಿರದ ಹನ್ನೊಂದು ಭಾರತ ಸೇರಿದಂತೆ ಮತ್ತು ವಿದೇಶದಲ್ಲೂ ಕಲಶ ಸೀಡ್ಸ್ ಛಾಪು ಮೂಡಿಸಿದೆ. ಅದೆಷ್ಟೋ ರೈತರು ಯಶಸ್ಸು ಕಂಡಿದ್ದಾರೆ. ಅಂತಹ ರೈತರನ್ನು ಪ್ರೋತ್ಸಾಹಿಸಲು ಈ ಕಾರ್ಯಕ್ರಮ ಆಯೋಜನೆಯಾಗಿತ್ತು.
ಬೀಜವನ್ನು ಚಲೋ ಕೊಟ್ಟಾರು, ಇನ್ನೂ ಆದರೂ ಚಲೋ ಬರಲಿ ಅಂತ ಹೇಳಿ ಚಲೋ ಎಲ್ಲರಿಗೆ ರೈತರಿಗೆ ಒಳ್ಳೇದಾಗಲಿ. ಚಲೋ ಈ ಕಂಪ್ನಿ ಚಲೋ ಐತಿ. ಭಾಳ ರೈತರು ಎಲ್ಲ ಕಡೆ ಎಲ್ಲರೂ ಹಾಕ್ಯಾರು. ಈಗ ಹೋದ ವರ್ಷದಿಂದ ನಾವು ಈ ಫಂಕ್ಷನ್ಗೆ ಎಲ್ಲದಕ್ಕೂ ಈ ಬೀಜ ರೈತರಿಗೆ ಎಂಟತ್ತು ಮಂದಿ ಎಲ್ಲ ನಾವು ಅಡ್ಡಾಡಿದ್ವು. ಬೀಜ ಚಲೋ ಇದಾವು, ಇದು ಬೆ- ಇಳುವರಿ ಚಲೋ ಬಂದೈತೆ ಅಂತೇಳಿ ರೈತರು ಹೇಳಾಕತ್ತಾರು. ಇದ್ರಂತೆನ ಚಲೋ ಒಳ್ಳೆಯ ಒಂದು ರೈತರಿಗೆ ಅನುಕೂಲ ಆಗೈತಿ. ಆ ಪ್ರಕಾರ ಎಲ್ಲ ಚಲೋ ಆಗಲಿ ಅಂತೇಳಿ ರೈತರಿಗೆ ಬೇಡ್ಕೋತೀನಿ.
ಇನ್ನು ಕಲಶ್ ಸೀಡ್ಸ್ನಲ್ಲಿ ವಿವಿಧ ರೀತಿಯ ಬೀಜಗಳು ಲಭ್ಯವಿದೆ. ಈರುಳ್ಳಿಯಲ್ಲೇ F one hybrid super flare, K one seven double zero, Sangam selection ತಳಿಗಳಿವೆ. ವಿಠಲ್ ಪೂಜಾರ್ ಅವರು ಸಂಗಮ್ ಸೆಲೆಕ್ಷನ್ ತಳಿ ಬೆಳೆದು ಸಕ್ಸಸ್ ಕಂಡಿದ್ದಾರೆ. ಅದರ ವಿಶೇಷತೆ ಕುರಿತು ಕಲಶ್ ಸೀಡ್ಸ್ ಪಿಡಿಎಂ ಮಾತನಾಡಿದ್ರು.
ಇದು ಈ ಸಂಗಮ್ ಸೆಲೆಕ್ಷನ್ ತಳಿ ನಮ್ಮ ಕಲಶ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಸಂಗಮ್ ಸೆಲೆಕ್ಷನ್ ತಳಿ ಇದು ಹೆಚ್ಚಿನ ಒಂದು ಪ್ರಾಧಾನ್ಯತೆ ಇದೆ. ಇದಕ್ಕೆ ಮುಖ್ಯವಾಗಿ ಕಡಿಮೆ ಅವಧಿ ತಳಿಯಾಗಿದ್ದು ಮತ್ತು ಇದರಲ್ಲಿ ಬರ್ತಕ್ಕಂಥ ಸಿಪ್ಪೆನೂ ಸಹ ಸಾಕಷ್ಟು ಇರ್ತದೆ. ಒಂದು ಹೋಯ್ತು ಮತ್ತೆ ಎರಡು ಹೋಯ್ತು ಅಂದ್ರೆ ಮೂರನೇ ಸಿಪ್ಪೆನೂ ಸಹ ಯಥಾಸ್ಥಿತಿ ಕಂಟಿನ್ಯೂ ಆಗ್ತಾ ಇದೆ. ಸೊ ಇದು ಉತ್ತಮ ಗುಣಮಟ್ಟವುಳ್ಳ ತಳಿಯಾಗಿರುತ್ತದೆ. ಇದು ಮತ್ತೆ ಕ್ರಿಕೆಟ್ ಬಾಲ್ ಇದ್ದಂಗೆ ಇರ್ತದೆ ತಳಿ. ಸೊ ಇಂಥ ಒಂದು ತಳಿನ ಇವತ್ತು ನಾವೊಂದು ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕಿನ ವರ್ಚಗಲ್ ಗ್ರಾಮದ ಪ್ರಗತಿಪರ ರೈತರಾದಂಥ ವಿಠಲ್ ಪೂಜಾರಿ ಅವರ ಜಮೀನಲ್ಲಿ ಇವತ್ತು ಕ್ಷೇತ್ರೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇಂಥ ಒಂದು ಕ್ಷೇತ್ರೋತ್ಸವಕ್ಕೆ ಸಾಕಷ್ಟು ಅಕ್ಕಪಕ್ಕ ಗ್ರಾಮದ ಸಾಕಷ್ಟು ರೈತರು ಭಾಗಿಯಾಗಿ ಇವತ್ತು ಇಂಥ ಒಂದು ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ.
ಸುತ್ತಮುತ್ತಲ ಹಲವಾರು ಗ್ರಾಮದ ರೈತರು ಕೂಡ ಇದೇ ಸೀಡ್ಸ್ ಬೆಳೆದು ಪ್ರಗತಿಪರ ರೈತರಾಗಿ ಹೊರಹೊಮ್ಮಿದ್ದಾರೆ. ಹೀಗಂತ ರೈತರು ಕೂಡ ಅಭಿಪ್ರಾಯ ಹಂಚಿಕೊಂಡ್ರು.
ಸರ್, ನಾವು ಹದಿನೈದು ವರ್ಷದಿಂದ ಈರುಳ್ಳಿ ಬೆಳೀತಾ ಇದ್ದೀವಿ. ಆದರೆ ಈ ವರ್ಷ ಸಂಗಮ್ ಸೆಲೆಕ್ಷನ್ ಆರು ಎಕರೆ ಹಾಕಿದ್ದೀವಿ. ಒಳ್ಳೆ ರೀತಿ ಬೆಳೆ ಬಂದಿದೆ ಮತ್ತು ಈ ಸಾರಿಗೆ ಅದು ಒಳ್ಳೆಯ ಗುಣಮಟ್ಟವನ್ನು ಹೊಂದಿದೆ ಮತ್ತು ಮೂರು ಪದರ ಲೇಯರನ್ನು ಹೊಂದಿದೆ. ಹಿಂಗೆ ಅದಾಗಿ ನಮ್ಗೆ ಈ ಸಾರಿಗೆ ರೇಟ್ ಇದ್ದ ಸಂಬಂಧ ಒಳ್ಳೆಯ ಲಾಭದಾಯಕವಾಗಿ ಬಂದಿದೆ ಅಂತ ಹೇಳಕ್ಕೆ.
ಇನ್ನು ರೈತ ವಿಠಲ್ ಪೂಜಾರ್ ಸೇರಿದಂತೆ ವಿವಿಧ ರೈತರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮಕ್ಕೆ ಬಂದ ರೈತರು ಫಲವತ್ತಾಗಿ ಬೆಳೆದ ಈರುಳ್ಳಿ ಗೊಂಚಲು ಹಿಡಿದು ನೋಡ್ತಾ ಮೆಚ್ಚುಗೆಯ ಮಾತುಗಳನ್ನಾಡ್ತಿದ್ರು. ಇನ್ನೊಂದೆಡೆ ಈರುಳ್ಳಿ ಸುಗ್ಗಿಯಲ್ಲಿ ರೈತ ಮಹಿಳೆಯರು ನಿರತರಾಗಿದ್ರು.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ curry, chicken kebab, chicken manchurian, mutton kadai ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.